ನ್ಯಾಯಾಲಯದಲ್ಲಿ
ಸರ್ ಹೇಳಿ ಸರ್.
ಸ್ವಾಮಿ ಅನ್ನೋರು ಇದೇ ಶಾಂತಿನಗರ ವಾರ್ಡ್ ನಂಬರ್ 21 ಇದೇ ಗ್ರಾಮ ಇದೇ ನಗರದ ವಾಸಿಯವರು ಮಾನ್ಯ ಉಪವಿಭಾಗಾಧಿಕಾರಿಗಳ ನ್ಯಾಯಾಲಯದಲ್ಲಿ ಒಂದು ಪ್ರಕರಣ ದಾಖಲಿಸಿರ್ತಾರೆ ಅವ್ರ ಮಕ್ಕಳ ಮೇಲೆ. ಅವರು senior citizen maintenance welfare of parents and senior citizen act 2007 ಅನ್ನೋ ಕಾಯ್ದೆಯ ಅಡಿಯಲ್ಲಿ ಪ್ರಕರಣ ದಾಖಲಿಸಿರ್ತಾರೆ. ಅವರ ಮಕ್ಕಳು ಅವ್ರನ್ನ ಪೋಷಣೆ ಮಾಡ್ತಾ ಇಲ್ಲ ಮತ್ತು ಅವ್ರನ್ನ ಮನೆಯಿಂದ ಆಚೆ ಹಾಕಿದ್ದಾರೆ ಅಂತೇಳಿ ಮಾನ್ಯ ಉಪವಿಭಾಗಾಧಿಕಾರಿಗಳು ವಿಚಾರಣೆ ನಡೆಸಿ ಆದೇಶ ಮಾಡಿರ್ತಾರೆ. ಅಂದರೆ ಈ ಮನೆ ಇಲ್ಲಿ ನಿಮಗೆ ಕಾಣಿಸ್ತಾ ಇರೋ ಮನೆ ಅವ್ರಿಗೆ ಅವ್ರ ಹೆಸರಲ್ಲೇ ಇರುತ್ತೆ. ಹಾಗಾಗಿ ಅವ್ರನ್ನ ಮನೆಯಿಂದ ಅವ್ರನ್ನ ಹೊರದೂಡಿ ಈ ಏನು ಇವರಿದ್ದಾರೆ ಅವ್ರ ತಂದೆ, ಅವ್ರಿಗೆ ಪೊಸೆಷನ್ ಕೊಡಿಸ್ಬೇಕು ಅಂತ ಆರ್ಡ್ರ್ ಆಗಿರುತ್ತೆ. ಅದೇ ರೀತಿ ಅವ್ರಿಗೆ ತಿಂಗಳು ಅವರ ಪಾಲನೆ ಪೋಷಣೆಗೂ 5,000 ರೂಪಾಯಿ ಅವರು ಮಕ್ಕಳು ಕೊಡಬೇಕು, 3 ಮಕ್ಕಳು ಸೇರಿಸಿ ಕೊಡಬೇಕು ಅಂತ ಇರುತ್ತೆ.
ಸರ್, ಈಗ ಅನಿಷ್ಟ ಆದೇಶ.